ಹಲೋ ಸ್ನೇಹಿತರೆ, ನಾನು ಭಾರತಿ. ಕಮೆಂಟ್ ಬಾಕ್ಸಲ್ಲಿ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಕೇಳಿದ್ರು, ನಮಗೆ ವೃತ್ತಗಳು ಘಟಕ 4 ಅಂಕಕ್ಕೆ ಬರುತ್ತೆ, ತುಂಬ ದೊಡ್ಡ ದೊಡ್ಡ ಪ್ರಶ್ನೆಗಳು ಆ ಘಟಕದಲ್ಲಿ ಬರೋದ್ರಿಂದ ಸ್ವಲ್ಪ ಅದರ ಪರಿಕಲ್ಪನೆಯನ್ನು ಕ್ಲಿಯರ್ ಮಾಡಿಕೊಡಿ ಅಂತ. ಹೌದು ಸ್ನೇಹಿತರೆ, ಇದು ಒಂದು ತುಂಬ ಮುಖ್ಯವಾದಂತಹ ಘಟಕ. ಜೊತೆಗೆ 4 ಅಂಕಗಳಿಗೆ ಇಲ್ಲಿ ಪ್ರಶ್ನೆಗಳನ್ನು ಬರೋದ್ರಿಂದ ನೀವು ಇದ್ರ ಮೇಲೆ ಹೆಚ್ಚಿನ ಗಮನವನ್ನು ಕೊಡಬೇಕಾದಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ವೃತ್ತಗಳು ಘಟಕವನ್ನು ನಿಮಗೆ ಕವರ್ ಮಾಡಿ ಕೊಡ್ತಾ ಇದ್ದೀನಿ. ಅದು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಆಧರಿಸಿ. ಮೊದಲನೇದಾಗಿ ಪ್ರಶ್ನೆಯನ್ನು ನೋಡೋಣ. 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ವೃತ್ತದ ಜಾವು ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತದೆ. ಹಾಗಾದರೆ ಅನುರೂಪವಾದ ಲಘು ವೃತ್ತ ಖಂಡದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ. ಸ್ನೇಹಿತರೆ, ವೃತ್ತ ಅಂದ್ರೆ ಏನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ವೃತ್ತದಲ್ಲಿ ಇರುವಂತಹ ಪೂರ್ತಿ ಜಾಗವನ್ನ ನಾವು ವಿಸ್ತೀರ್ಣ ಅಂತ ಕರಿತೀವಿ. ಪೂರ್ತಿ ವೃತ್ತದ ವಿಸ್ತೀರ್ಣವನ್ನ ತಗೊಂಡ್ರೆ ಪೈ ಆರ್ ಸ್ಕ್ವೇರ್ ಅನ್ನುವಂತಹ ಸೂತ್ರದಿಂದ ನಾವು ಕಂಡುಹಿಡಿತೀವಿ. ಇನ್ನು ಒಂದು ವೃತ್ತವನ್ನ ಬರ್ತ್ಡೇನಲ್ಲೆಲ್ಲ ಕೇಕ್ ಕುಯ್ತಾರೆ ನೋಡಿ, ಹೀಗೆ ಆ ರೀತಿ ಕೊಯ್ದಾಗ ಅಂದ್ರೆ ಕೇಂದ್ರದಿಂದ ಪರಿಧಿಯ ಮೂಲಕ ಪೂರ್ತಿ ಚಾಕು ಹಾಯಿಸಿದಾಗ ನಮಗೆ ಒಂದು ನೋಡೋದಕ್ಕೆ ತ್ರಿಕೋನಾಕಾರದ ಒಂದು ಭಾಗ ಸಿಗುತ್ತೆ. ಅದನ್ನ ನಾವು ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಇಲ್ಲಿದೆ ನೋಡಿ, ಇದನ್ನ ನಾವು ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಈ ತ್ರಿಜ್ಯಾಂತರ ಖಂಡವನ್ನ ಕಂಡುಹಿಡಿಯೋದಕ್ಕೆ ನಮ್ಮ ಹತ್ರ ಸೂತ್ರ ಇದೆ, theta divided by 360 into pi r square. So ಇದು ಸೂತ್ರ. ಇನ್ನು ಈ ಎ ಪಾಯಿಂಟ್ ಅನ್ನ ಬಿ ಪಾಯಿಂಟ್ಗೆ ಸೇರ್ತೀನಿ. ಸೇರಿಸಿದಾಗ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಒಂದು ತ್ರಿಭುಜ ರಚನೆ ಆಗುತ್ತೆ ಇಲ್ಲಿ. ಈ ತ್ರಿಭುಜದ ವಿಸ್ತೀರ್ಣವನ್ನು ಕೂಡ ನಾವು ಕಂಡುಹಿಡಿಬಹುದು ಸ್ನೇಹಿತರೆ. ಯಾಕೆ ಅಂದ್ರೆ ಇದು ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಎರಡು ಬಾಹುಗಳು ಸಮ, ಯಾಕೆಂದ್ರೆ ಇವೆರಡೂ ಕೂಡ ತ್ರಿಜ್ಯಗಳು. ಸೊ ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯೋ ಸೂತ್ರ ಕೂಡ ನಮ್ಗೆ ಗೊತ್ತು, ಅರ್ಧ ಇಂಟು ಪಾದ ಇಂಟು ಎತ್ತರ. ಹಾಗಾದ್ರೆ ನಮ್ಗೆ ಏನ್ ಗೊತ್ತಿಲ್ಲ? ನಮ್ಗೊಂದೇ ಒಂದು ಪಾಯಿಂಟ್ ಗೊತ್ತಿಲ್ಲ. ಏನು ಅಂದ್ರೆ ಈ ಜಾಗ ಇದೆ ನೋಡಿ, ಒಂದು ತ್ರಿಜ್ಯಾಂತರ ಖಂಡದಲ್ಲಿ ತ್ರಿಭುಜವನ್ನ ತಕ್ಕೊಂಡ್ಮೇಲೆ ಒಂದಷ್ಟು ಭಾಗ ಉಳಿತಾ ಇದೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ರೆಡ್ ಇಂಕಲ್ ಮಾರ್ಕ್ ಮಾಡಿದ್ದೀನಿ.
ಈ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯೋದಕ್ಕೆ ನಮ್ಮ ಹತ್ರ ಪರ್ಫೆಕ್ಟ್ ಫಾರ್ಮುಲಾ ಇಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಮೊದಲು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿದು ಅದರಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ ಕಳಿತೀವಿ. ಕಳೆದಾಗ ನಮ್ಮ ಹತ್ರ ಈ ಲಘು ವೃತ್ತಖಂಡದ ವಿಸ್ತೀರ್ಣ ನೋಡಿ, ಈ ಜಾಗವನ್ನ ನಾವೇನಂತ ಕರಿತೀವಿ? ಲಘು ವೃತ್ತಖಂಡ. ಈ ಲಘು ವೃತ್ತಖಂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಈ ಲಘು ವೃತ್ತಖಂಡದ ವಿಸ್ತೀರ್ಣವನ್ನ ನಾವು ಪೂರ್ತಿ ತ್ರಿಜ್ಯಾಂತರ ಖಂಡದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ತೆಗೆದಾಗ ನಮಗೆ ಲಘು ವೃತ್ತಖಂಡದ ವಿಸ್ತೀರ್ಣ ಸಿಗುತ್ತೆ. ಸೊ ಈ ರೀತಿಯಾಗಿ ಇದರ ಪರಿಕಲ್ಪನೆ ಇದೆ. ಈಗ ನಾನು ನಿಮಗೆ ಲೆಕ್ಕವನ್ನ ಮಾಡಿ ತೋರಿಸ್ತೀನಿ. ಒಂದು ಪುಟಾಣಿ ಚಿತ್ರ ಹಾಕಿದ್ದೀನಿ ಸ್ನೇಹಿತರೆ ರೆಫರೆನ್ಸಿಗೆ. ಇಲ್ಲಿ ಕೇಂದ್ರದಲ್ಲಿ ಕೋನ 90 ಡಿಗ್ರಿ ಅಂತ ಅವರೇ ಕೊಟ್ಟಿದ್ದಾರೆ. ಎಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಲಂಬ ಕೋನವನ್ನು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಮೊದಲು ಏನ್ ಮಾಡೋಣ ಅಂದ್ರೆ ನಾವು ಕೇಳಿರೋದು ಲಘು ವೃತ್ತಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ತಗೊಳ್ಳೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣ. ಓಕೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಸೊ ತ್ರಿಜ್ಯಾಂತರ ಖಂಡದ ಸೂತ್ರ ಏನು ಅಂದ್ರೆ theta divided by 360 into pi r square minus ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ. ಓಕೆ, ಸೊ ಥೀಟಾ ಅಂದ್ರೆ ಇಲ್ಲಿ 90 degree divided by 360 into pi r ಅಂದ್ರೆ ರೇಡಿಯಸ್. ರೇಡಿಯಸ್ 7 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ನಮಗೆ. ಸೊ 7 ಸೆಂಟಿಮೀಟರ್, 7 ಇಂಟು 7 ಮೈನಸ್ ಅರ್ಧ ಪಾದ ಅಂದ್ರೆ ಈ ತ್ರಿಭುಜವನ್ನ ನೀವು ತಿರುಗಿಸಿ ನೋಡಿದ್ರೆ ಇದರಲ್ಲಿ ಒಂದು ಪಾದ ಆಗುತ್ತೆ, ಒಂದು ಎತ್ತರ ಆಗುತ್ತೆ. ಸೊ ಪಾದ ಅಂದ್ರೂ 7, ಎತ್ತರ ಅಂದ್ರೂ ಕೂಡ 7. ಓಕೆ, ನೆಕ್ಸ್ಟು 360 ಕ್ಯಾನ್ಸಲ್ ಮಾಡ್ಕೊಂಡ್ಬಿಡೋಣ. 9 1 9 4. So 1 divided by 4 pi r ಅಂದರೆ 7 ಇಂಟು 7 ಅರ್ಧ, ಪಾದನೂ 7 ಇದೆ, ಎತ್ತರನೂ 7 ಇದೆ, ಅದು ಕೂಡ 7 ಇಂಟು 7 ಹಾಗೆ ಬರ್ಕೊಳ್ಳೋಣ. ಎರಡರಲ್ಲೂ 7 ಇಂಟು 7 ಇರೋದ್ರಿಂದ 7 ಇಂಟು 7 ಹೊರಗೆ ಬರುತ್ತೆ, ಜೊತೆಗೆ ಈ ಅರ್ಧ ಕೂಡ ಹೊರಗೆ ಬರುತ್ತೆ, ಒಳಗಡೆ ಈ ಅರ್ಧ ಉಳಿಲಿ. Pi divided by 2, next minus ಇಲ್ಲಿ 1, ನೀವು ನೋಡ್ತಾ ಇರ್ಬೋದು is equal to ಇಲ್ಲಿ 49 ಭಾಗಿಸು 2 ಇದು 22 ಭಾಗಿಸು 7, ಇಲ್ಲಿ ಇನ್ನೊಂದು 2 ಇದೆ, ಆ 2ನ್ನ 7ನ್ನ ಗುಣಿಸಿದ್ರೆ 14 ಮೈನಸ್ 1. ಸೊ ಇದಿಷ್ಟನ್ನು ನಾವೀಗ ಸುಲಭ ರೂಪಕ್ಕೆ ತಗೊಂಡ್ಬರ್ತೀವಿ.
ಸುಲಭ ರೂಪಕ್ಕೆ ತಂದರೆ ನಮಗೆ 14 ಅಂತ ಉತ್ತರ ಬರುತ್ತೆ ಇಲ್ಲಿ.
ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಇದೆ, ತಗೊಳ್ಳೋಣ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಒಂದು ಜೊತೆ ಲಂಬ ಸ್ಪರ್ಶಕಗಳನ್ನು ಎಳೆಯಲಾಗಿದೆ. ಸ್ಪರ್ಶಕದ ಉದ್ದವು ತ್ರಿಜ್ಯಕ್ಕೆ ಸಮ ಇದೆ ಎಂದು ಸಾಧಿಸಿ. ತುಂಬಾ ಟ್ರಿಕ್ಕಿ ಕ್ವಶನ್ ಸ್ನೇಹಿತರೆ ಇದು. ವೃತ್ತದ ತ್ರಿಜ್ಯ 5 ಸೆಂಟಿಮೀಟರ್ ಆದರೆ, ಇದು 5 ಸೆಂಟಿಮೀಟರ್ ಆದರೆ ಓ ಇಂದ ಪಿಗಿರುವಂತಹ ದೂರ ಅಂದ್ರೆ ವೃತ್ತ ಕೇಂದ್ರವನ್ನು ಬಾಹ್ಯ ಬಿಂದುವಿಗೆ ಸೇರಿಸುವ ರೇಖಾಖಂಡದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಈ ಲೆಕ್ಕವನ್ನ ಆಮೇಲೆ ನೋಡೋಣ, ಇದು ಲೆಕ್ಕ. ಮೊದಲು ಈ ಹೇಳಿಕೆಯನ್ನ ನಾವು ಸಾಧಿಸಬೇಕು. ಏನಂತ ಸಾಧಿಸಬೇಕು ಅಂದ್ರೆ AP AOಗೆ ಸಮ ಇದೆ ಅಂತ ನಾವು ಸಾಧಿಸಬೇಕು. ಇದನ್ನು ಸಾಧಿಸೋಕ್ಕೂ ಮುಂಚೆ ನಾವಿಲ್ಲಿ ಸ್ವಲ್ಪ ವೃತ್ತದ ವಿಷಯವನ್ನ ತಿಳ್ಕೊಳ್ಳೋಣ. ಅದೇನು ಅಂದ್ರೆ, ಒಂದು ವೃತ್ತಕ್ಕೆ ಸ್ಪರ್ಶಕವನ್ನ ಎಳೆದಾಗ ಆ ಸ್ಪರ್ಶಕ ಮತ್ತು ತ್ರಿಜ್ಯ ಒಂದಕ್ಕೊಂದು ಲಂಬವಾಗಿರ್ತವೆ, ಅಲ್ಲಿ ಲಂಬಕೋನ ಉಂಟಾಗುತ್ತೆ. ಆ ಲೆಕ್ಕದ ಪ್ರಕಾರ ಹೋದ್ರೆ ನಮ್ಗಿಲ್ಲಿ 90 ಡಿಗ್ರಿ ಕೋನ ಉಂಟಾಗುತ್ತೆ. ಸೊ ಏನೇನ್ ಡೇಟಾ ಸಿಗ್ತದೋ ಅದನ್ನ ಬರೀತಾ ಹೋಗೋಣ. ನಾವು AO is equal to OP ಅಂತ ಸಾಧಿಸಿ ತೋರಿಸ್ಬೇಕು. ಇದನ್ನ ನಾವು ಸಾಧನೀಯ ಅಂತ ಕರಿತೀವಿ. ಇದನ್ನ ಸಾಧಿಸೋದಕ್ಕೆ ನನಗೆ OA is equal to AP ಅಂತ ತೋರ್ಸೋಕೆ ನೇರವಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಅಂದ್ರೆ APBO ಒಂದು ವರ್ಗ ಅಂತ ತೋರಿಸ್ತೀನಿ. ಯಾಕೆ ಅಂದ್ರೆ ನಮ್ಗೆಲ್ರಿಗೂ ಗೊತ್ತು, ವರ್ಗದ ಎಲ್ಲಾ ಬಾಹುಗಳು ಸಮ, ಎಲ್ಲಾ ಕೋನಗಳು ಸಮ. ಸೊ ಈ ಕ್ಯಾರೆಕ್ಟರನ್ನ ನಾವಿಲ್ಲಿ ಉಪಯೋಗಿಸ್ಕೊಳ್ಳೋಣ. ಸೊ APBO ಒಂದು ವರ್ಗ ಅಂತ ತೋರ್ಸೋದಕ್ಕೆ ನಾನು ಎಲ್ಲಾ ಕೋನಗಳು ಲಂಬ ಕೋನ ಅಂತ ತೋರಿಸಿದ್ರೆ ಸಾಕಾಗುತ್ತೆ. ಆವಾಗ ಎಲ್ಲ ಬಾಹುಗಳು ಕೂಡ ಸಮ ಅಂತ ತೋರಿಸ್ಬೇಕಾಗತ್ತೆ. ಓಕೆ, ಮೊದಲು ಏನ್ ಮಾಡೋಣ, APBO ಒಂದು ವರ್ಗ ಅಂತ ಸಾಧಿಸಿ ತೋರಿಸುವಂತ ಪ್ರಯತ್ನದಲ್ಲಿ ಮೊದಲೇದಾಗಿ ಗೊತ್ತಿರುವಂತ ವಿಚಾರ ಏನಿದೆ ಅಂದ್ರೆ ಇಲ್ಲಿ OAP ಇಲ್ಲಿದೆ ನೋಡಿ, OAP OBP OBP ಎರಡೂ ಒಂದಕ್ಕೊಂದು ಸಮ. ಯಾಕೆ ಅಂದ್ರೆ 90 ಡಿಗ್ರಿ ಇದಾವೆ. ಇನ್ನು ಈ ಕೋನ 90 ಡಿಗ್ರಿ ಯಾಕೆ ಅಂದ್ರೆ APB is equal to 90 degree ಯಾಕೆ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸ್ಪರ್ಶಕಗಳು ಲಂಬವಾಗಿದ್ದಾವೆ ಅಂತ. ಕಾರಣ ಏನು? ಸ್ಪರ್ಶಕಗಳು Okay, fine. ಒಂದು ಆಕೃತಿ ಇದೆ ಇಲ್ಲಿ, ಇದು ನಮಗೆ ವರ್ಗ ಅಂತ ಇನ್ನೂ ಖಚಿತ ಇಲ್ಲ. ಆದ್ರೆ ಒಂದು ಏನ್ ಹೇಳ್ತಾರೆ ಇದನ್ನ ನಾವು ಕ್ವಾಡ್ರಿಲ್ಯಾಟ್ರಲ್ ಅಂತ ಹೇಳ್ಬಹುದು. ನಾಲ್ಕು ಬಾಹುಗಳಿಂದ ಆಗಿರುವಂತಹ ಒಂದು ಆಕೃತಿ ಅಂತ ಹೇಳ್ಬಹುದು. ಸೊ ನಾಲ್ಕು ಬಾಹುಗಳಿಂದ ಆಗಿರುವಂತಹ ಒಂದು ಬಹುಭುಜಾಕೃತಿಯ ನಾಲ್ಕು ಕೋನಗಳ ಮೊತ್ತ 360 ಇರುತ್ತೆ, ಅದು ಎಲ್ರಿಗೂ ಗೊತ್ತು. ಈ 360ರಲ್ಲಿ ಈಗಾಗಲೇ ನಮಗೆ ಮೂರು ಕೋನಗಳು ಗೊತ್ತಿದಾವೆ, 270 ಮೂರು ಕೋನಗಳ ಬೆಲೆ. ಇದನ್ನ ನಾವು 360ರಲ್ಲಿ ಕಳೆದ್ರೆ ನಮ್ಗೆ ಇನ್ನೊಂದು ಕೋನ ಸಿಗುತ್ತೆ, ಅದು ಕೂಡ 90 ಸಿಗುತ್ತೆ. ಸೊ ಇವಾಗ ಈ ಕೋನ ಏನಾಯ್ತು ಅಂದ್ರೆ 90 ಡಿಗ್ರಿ. ಸೊ 90 ಡಿಗ್ರಿ ಆದ್ಮೇಲೆ ನಾಲ್ಕು ಕೋನಗಳು ಸಮ ಆಯ್ತಿಲ್ಲಿ. ಸೊ ಒಂದು ಕ್ಯಾರೆಕ್ಟರ್ ಸಿಕ್ತು, ನಾಲ್ಕು ಕೋನಗಳು ಸಮ. ಕೇವಲ ನಾಲ್ಕು ಕೋನಗಳು ಸಮ ಅಂತ ಹೇಳಿದ್ರೆ ನಾವು ವರ್ಗ ಅಂತ ಸಾಧಿಸ್ದಂಗೆ ಆಗೋದಿಲ್ಲ. ಯಾಕೆ ಅಂದ್ರೆ ಈವನ್ ಆಯತದಲ್ಲೂ ಕೂಡ ನಾಲ್ಕು ಕೋನಗಳು ಸಮ ಇರ್ತವೆ. ಸೊ ನಾಲ್ಕು ಕೋನಗಳು ಸಮ ಇರೋದ್ರ ಜೊತೆ ನಾಲ್ಕು ಬಾಹುಗಳು ಸಮ ಅಂತ ನಾವು ತೋರಿಸಿದ್ರೆ ಮಾತ್ರ ಅದು ವರ್ಗ ಅಂತ ಆಗುತ್ತೆ. ಅವಾಗ ನಮ್ಮ ಸಾಧನೆ ಸಿದ್ಧ ಆಗುತ್ತೆ. ಈಗ ನಮ್ಮ ನೆಕ್ಸ್ಟ್ ಕೆಲಸ ಏನು ಅಂದ್ರೆ ನಾಲ್ಕು ಬಾಹುಗಳು ಸಮ ಅಂತ ತೋರಿಸ್ಬೇಕು. ಈ ನಾಲ್ಕು ಬಾಹುಗಳು ಸಮ ಅಂತ ತೋರ್ಸಕ್ಕೆ ನಾವು ಮೊದಲು ಏನ್ ಮಾಡೋಣ, ಇವೆರಡೂ ಸ್ಪರ್ಶಕಗಳು ಯಾವಾಗ್ಲೂ ಒಂದಕ್ಕೊಂದು ಸಮ ಇರ್ತವೆ. ಯಾಕೆ ಸ್ಪರ್ಶಕಗಳು ಸಮ ಇರ್ತವೆ? ಇದ್ರ ಮೇಲೆ ಒಂದು ಥಿಯರಮ್ ಇದೆ ಸ್ನೇಹಿತರೆ, ಅದನ್ನ ನಾವು ಸಾಧಿಸಿದೀವಿ ಹಿಂದೆ. So AP is equal to BP, ಸ್ಪರ್ಶಕಗಳು ಸಮ. ಅದೇ ರೀತಿ OA is equal to OB, ಯಾಕೆ? ತ್ರಿಜ್ಯಗಳು ಸಮ, ತ್ರಿಜ್ಯಗಳು ಸಮ. ಈಗ ಪ್ರಶ್ನೆ ಏನು ಅಂದ್ರೆ ಈ ತ್ರಿಜ್ಯ ಈ ಸ್ಪರ್ಶಕಕ್ಕೆ ಸಮ ಅಂತ ನಾವು ತೋರಿಸ್ಬೇಕು. ಸೊ ಸ್ಪರ್ಶಕಗಳು ಸಮ ಅಂದಾಗ ಸ್ಪರ್ಶಕಗಳು ಹೇಗಿದಾವ ನೋಡಿ, ಪಾರ್ಶ್ವ ಬಾಹುಗಳು, ಪಾರ್ಶ್ವ ಬಾಹುಗಳು, ಪಾರ್ಶ್ವ ಬಾಹುಗಳು ಸಮ ಇದ್ದಾಗ ಇಲ್ಲಿ ತ್ರಿಜ್ಯಗಳು ಸಮ ಇದಾವೆ ನೋಡಿ, ತ್ರಿಜ್ಯಗಳು ಸಮ ಇದಾವೆ, ಇವು ಕೂಡ ಪಾರ್ಶ್ವಬಾಹುಗಳೇ. ಸೊ ಪಾರ್ಶ್ವಬಾಹುಗಳು ಸಮ ಅನ್ನುವಂತ ಪಾಯಿಂಟ್ ನಮ್ಗೆ ಏನನ್ನ ಹೇಳ್ತದೆ ಅಂದ್ರೆ ಅದು ಒಂದು ವರ್ಗ ಅಂತ ಹೇಳ್ತದೆ. ಯಾಕೆ ಅಂದ್ರೆ ಆಯತದಲ್ಲಿ ಪಾರ್ಶ್ವಬಾಹುಗಳು ಅಂದ್ರೆ ಪಕ್ಕದ ಬಾಹುಗಳು ಸಮ ಇರೋದಿಲ್ಲ, ಅಭಿಮುಖ ಬಾಹುಗಳು ಸಮ ಇರ್ತವೆ. ಇದು ತುಂಬಾ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ಆಯತಕ್ಕೂ ವರ್ಗಕ್ಕೂ ಏನ್ ವ್ಯತ್ಯಾಸ ಅಂದ್ರೆ ಇದು ಆಯತ, ಇದರಲ್ಲಿ ಅಭಿಮುಖ ಬಾಹುಗಳು ಸಮ ಇರ್ತವೆ, ಎಲ್ಲಾ ಕೋನಗಳು ಲಂಬ ಕೋನಗಳು. ವರ್ಗದಲ್ಲಿ ನೋಡಿ ಹೀಗಿರ್ತವೆ. ಸೊ ಯಾವಾಗ ಪಕ್ಕ ಪಕ್ಕದ ಬಾಹುಗಳು ಪಾರ್ಶ್ವಬಾಹುಗಳು ಸಮ ಇರ್ತವೋ ಆವಾಗ ಅದು ಒಂದು ವರ್ಗ ಆಗುತ್ತೆ. ಸೊ ಇಲ್ಲಿ ಸ್ಪರ್ಶಕಗಳು ಸಮ ಅಂತ ಕೊಟ್ಟಿರೋದ್ರಿಂದ ಸ್ಪರ್ಶಕಗಳು ಕೂಡ ಪಾರ್ಶ್ವಬಾಹುಗಳು, ಹಾಗೆ ತ್ರಿಜ್ಯಗಳು ಕೂಡ ಪಾರ್ಶ್ವಬಾಹುಗಳು. ಸೊ ಪಾರ್ಶ್ವಬಾಹುಗಳು ಸಮ ಇರೋದ್ರಿಂದ ಮತ್ತೆ ನಾಲ್ಕು ಕೋನಗಳು 90 ಡಿಗ್ರಿಗೆ ಸಮ ಇರೋದ್ರಿಂದ ಇಲ್ಲಿ APBO ಒಂದು ವರ್ಗ ಆಯಿತು. ಸೊ ವರ್ಗ ಅಂತ ಸಾಧಿಸ್ಬಿಟ್ರೆ ಸಾಕು. ಯಾಕೆ ಅಂದ್ರೆ ಒಂದು ವರ್ಗದ ಎಲ್ಲ ಬಾಹುಗಳು ಸಮ ಇರ್ತವೆ. ಎಲ್ಲ ಬಾಹುಗಳು ಸಮ ಇದಾವೆ ಅಂದಮೇಲೆ obviously AP is equal to AO, ಸ್ಪರ್ಶಕ ತ್ರಿಜ್ಯಕ್ಕೆ ಸಮ. ಸ್ನೇಹಿತರೆ, ಇದು ತುಂಬಾ ಇಂಟ್ರೆಸ್ಟಿಂಗ್, ಜೊತೆಗೆ ಸ್ವಲ್ಪ ಟ್ರಿಕ್ಕಿ ಕ್ವಶನ್. ಇದ್ರ ಮೇಲೇನೆ ಲೆಕ್ಕ ಕೊಟ್ಟಿದ್ದಾರೆ. ಲೆಕ್ಕ ಏನು ಅಂತ ಇಂಪಾರ್ಟೆಂಟ್ ಅಥವಾ ಅಂತ ಮಹತ್ವದ್ದಲ್ಲ. ಯಾಕೆ ಅಂದ್ರೆ ನಾವು ಸಾಧನೆಯನ್ನ ಮಾಡಿದ ಮೇಲೆ ಸಾಧನೆಯ ಆಧಾರದ ಮೇಲೆ ಲೆಕ್ಕ ಮಾಡಿಬಿಡ್ಬೋದು. ಹೇಗೆ ಅಂದ್ರೆ ಇವಾಗ ತ್ರಿಜ್ಯ 5 ಸೆಂಟಿಮೀಟರ್ ಕೊಟ್ಟ ಮೇಲೆ ಟ್ಯಾಂಜೆಂಟ್ ಸ್ಪರ್ಶಕ ಕೂಡ 5 ಸೆಂಟಿಮೀಟರ್ ಇರುತ್ತೆ. ಯಾಕೆ ಅಂದ್ರೆ ಈಗ ಇದು ಒಂದು ವರ್ಗ ಆಗಿರೋದ್ರಿಂದ ಎಲ್ಲಾ ಬಾಹುಗಳು ಸಮ ಇರ್ತವೆ. ಸೊ ಕೇಳಿರೋದು ಏನು ಅಂದ್ರೆ OP. OP ಇದ್ದಾಗ ನಾವು ಪೈಥಾಗೋರಸ್ ಥಿಯರಮ್ ಅನ್ನ ಬರ್ಕೊಳ್ತೀವಿ. OP square is equal to OA square plus ಇಲ್ಲಿಂದ ಇಲ್ಲಿಗೆ OA square plus AP square. So OAನು 5 centimetre ಇದೆ, AP ಕೂಡ 5 ಸೆಂಟಿಮೀಟರ್ ಇದೆ. ಇದನ್ನ ನಾವು ಈಗಾಗಲೇ ಸಾಧಿಸಿದೀವಿ. ಸೊ 25, ಯಾಕೆಂದ್ರೆ 5ರ ವರ್ಗ, ಇಲ್ಲೂ 5ರ ವರ್ಗ 50. ಸೊ 5 √2. ಸೊ 5 √2 ಅನ್ನೋದು O ಇಂದ P ಗಿರುವಂತಹ ರೇಖಾಖಂಡದ ಉದ್ದ, ಇದು 5 √2. ಈ ರೀತಿ ಲೆಕ್ಕವನ್ನ ಮಾಡಬೇಕು ಸ್ನೇಹಿತರೆ. ಇದಕ್ಕೆ ಮಾಹಿತಿ ನಿಮ್ಮ ಪುಸ್ತಕದಲ್ಲಿ ಅಂದರೆ 10th book ಮತ್ತು 9th ಬುಕ್ಕಲ್ಲಿ ಇದೆ. 9thಲ್ಲಿ ಬಹುಭುಜ ಆಕೃತಿಗಳು ಪಾಠವನ್ನು ತುಂಬ ಸುಂದರವಾಗಿ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಮತ್ತು 9th ಪುಸ್ತಕದಲ್ಲೇನೆ ಸರ್ಕಲ್ಸ್ ಬಗ್ಗೆ ಸ್ವಲ್ಪ ಇದೆ, 10thಲ್ಲಿ ಟ್ಯಾಂಜೆಂಟ್ಸ್ ಸ್ಪರ್ಶಕಗಳ ಬಗ್ಗೆ ಇದೆ. ಈ ಮೂರು ಮಾಹಿತಿಯನ್ನು ಒಂದೇ ಒಂದು ಸ್ಟ್ರೆಚ್ಚಲ್ಲಿ ನೀವು ಓದಿದಾಗ ಮಾತ್ರ ಇಂಥ ಪ್ರಶ್ನೆಗಳನ್ನು ನೀವು ಬಿಡಿಸೋಕೆ ಬರುತ್ತೆ. ಕೇವಲ 10th ಪುಸ್ತಕವನ್ನು ಬೇರೆ, 9th ಪುಸ್ತಕವನ್ನು ಬೇರೆ ಓದ್ಕೊಂಡ್ರೆ ಖಂಡಿತ ಎರಡಕ್ಕೂ ಲಿಂಕ್ ಸಿಗೋದಿಲ್ಲ ಸ್ನೇಹಿತರೆ. ಇದನ್ನು ಕಲಿಬೇಕಾದಂಥ ಒಂದು ಪರ್ಫೆಕ್ಟ್ ಮೆಥಡ್ ಅಂದರೆ ಒಂದು ಲೆಕ್ಕ ತಗೊಳ್ಳಿ, ಅದಕ್ಕೆ ಬೇಕಾಗಿರುವಂಥ ಮಾಹಿತಿಯನ್ನು 9th ಮತ್ತು 10th ಎರಡೂ ಪುಸ್ತಕಗಳಿಂದ ನೀವು ಎಳ್ಕೊಳ್ಳಿ, ಅವುಗಳನ್ನು ಸೇರಿಸಿ ಒಂದು ಸುಂದರವಾದಂಥ ನೋಟ್ಸ್ ತಯಾರು ಮಾಡ್ಕೊಳ್ಳಿ. ಅವಾಗಲೇ ನಿಮಗೆ ಈ ಘಟಕವನ್ನು ಪರ್ಫೆಕ್ಟಾಗಿ ಕಲಿಯೋಕ್ಕಾಗೋದು. ಇದು 4 ಅಂಕದ ಪ್ರಶ್ನೆ. ಪ್ರತಿ ವರ್ಷ 90ನೇ ಪ್ರಶ್ನೆ ಅಥವಾ 89ನೇ ಪ್ರಶ್ನೆ ಒಂದು ವೃತ್ತಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಕ್ವಶನ್ ಪೇಪರಲ್ಲಿ ಇದ್ದೇ ಇದೆ. ಸೊ ಈ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತುಂಬ ಲಾಭ ಆಗುತ್ತೆ ಸ್ನೇಹಿತರೆ. ಜೊತೆಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಥಮ್ಸ್ ಅಪ್ ಕೊಡಿ, ಮತ್ತು ನನ್ನ ಚಾನಲನ್ನು ಶೇರ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ. Thank you.